ದನಗಳನ್ನು ಮೇಯಿಸಲಿಕ್ಕೆ,
ಹಾಂ ಹಾಂ
ಗುಡ್ಡೆಯಲ್ಲಿ ಕಟ್ಟಲಿಕ್ಕೆ.
ಬರುದು ಟಿಂಗಿಯೋ, ಇಲ್ಲಿ ನೋಡು, ಯಾಕೆ ಬಂದದ್ದು ಹೇಳು. ಹಾಂ ಕೊಯ್ತಾ ಇದ್ದಾರೆ ಪೆಪ್ಪರ್. ಹಾಗೆ ಕಟ್ ಮಾಡಿದರೆ ಸ್ಟಾರ್ ಇದು ಡಿಸೈನ್ ಬರ್ತದೆ ಅಂತ ಹೇಳಿ Star Fruit ಅಂತ ಹೇಳೋದು. ಬೇರೆ ಕಂಟ್ರೀಸಲ್ಲೆಲ್ಲ ಇದಕ್ಕೆ ಹೀಗೆ ಇಲ್ಲಿ ಒಂದು ಸೊಂಟಕ್ಕೆ ಕಟ್ಟಿಕೊಂಡು ಖುಷಿ, ಯಾಕಂದರೆ ಒಂದು ಸಾಂಬಾರಾದರೂ ಮಾಡ್ಬೋದು ಅಂತ. ಯಾ ಇದು ಪುದೀನ ಆಗ್ತಾ ಉಂಟು ನಮ್ಮ ಮನೆಯಲ್ಲಿ ಈಗ. ಅದೊಂದು ಪರಿಮಳಕ್ಕೆ ಒಂದು ಖುಷಿ. ತೋಟದಲ್ಲಿ ಅಷ್ಟು ನೀರು ಹರಿತಿದೆ. ಇವ ಈಗ ನನ್ನೊಟ್ಟಿಗೆ ಹುಲ್ಲಿಂದ ತೋಟದಿಂದ ಬಂದದ್ದು. ಹೆಲೋ, ಗುಡ್ ಮಾರ್ನಿಂಗ್, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನೀವೇನಾದರೂ ನನ್ನ ಚಾನಲನ್ನು ಮೊದಲ ಸಾರಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. Good morning ಮನ, ಗುಡ್ ಮಾರ್ನಿಂಗ್.
ಸೂಪರ್ ಎಲ್ಲದಕ್ಕೆ.
ನನ್ನ ಅಪ್ಪನ ಹತ್ರ ಗುಡ್ ಮಾರ್ನಿಂಗ್ ಅಂತ ಹೇಳಿ ಅಂತ ಹೇಳಿದ್ದು, ಈ ಅಪ್ಪ ಸೂಪರ್ ಎಲ್ಲ ಅಡಿಕೆ ಅಂತೆ. ದೂರ ದೂರ ಹೊರಟದ್ದೇ ಹೇಳಿ.
ದನಗಳನ್ನು ಮೇಯಿಸಲಿಕ್ಕೆ,
ಹಾಂ ಹಾಂ
ಗುಡ್ಡೆಯಲ್ಲಿ ಕಟ್ಟಲಿಕ್ಕೆ.
ನಾನು ಮತ್ತೆ ಅಪ್ಪ ದನಗಳನ್ನು ಮೇಯಿಸ್ಲಿಕ್ಕೆ ಕರ್ಕೊಂಡು ಹೋಗ್ತಿದ್ದೇವೆ.
ನಮ್ಮ ಬಾನೆ ಉಂಟು ಅಲ್ಲಿ.
ನಾ ಟಿಂಕಿ ನೋಡಿ ಮಲಗಿದ್ದಾನೆ ಚಂದ ಮಾಡಿ. ಬರ್ತೀಯಾ ಟಿಂಕಿ? ಕೂರ ಹೋಗುವ, ದನ ಕರ್ಕೊಂಡು ಹೋಗುವ. ಚಿಂಕಿ ಕೂರ ಇಬ್ಬರು ಒಂದೊಂದು ಕಟ್ಟ ಬಜವಿಗೆ ಬಂದಿದ್ದರು. ನಂದೊಂದು ಕಟ್ಟ ಬಜವಾಯ್ತು, ಇನ್ನೊಂದು ಕಟ್ಟ ತರಲಿಕ್ಕೆ ಹೋಗಬೇಕು ತಿಂಡಿ ಆದಮೇಲೆ. ಹ್ಞೂ ದನಗಳನ್ನು ಕರ್ಕೊಂಡು ಬಂದಾಯಿತು. ಈ ಕೊಕ್ಕರೆಗಳಿಗೆ ಹೇಗೆ ಗೊತ್ತಾಗ್ತದೆ ಅಂತ ಗೊತ್ತಾಗೋದಿಲ್ಲ. ದನಗಳನ್ನು ಹಟ್ಟಿಂದ ಬಿಟ್ಟ ತಕ್ಷಣ ಅವರೊಟ್ಟಿಗೆ ಬರ್ತಾರೆ. ಅದು ಹೇಗೆ ಅಲ್ರಾಮ್ ಸಿಗ್ತದೆ ಅವರಿಗೆ ಅಂತ ನೋಡಿ ಅಂತೆ. ಮೂವರಿದ್ದಾರೆ. ಡಿಂಕ ಅವನು ಕಿರ್ಚುದಷ್ಟೇ, ಸಿಗುದಿಲ್ಲ ನನಗೆ ಡಿಂಕು. ಡಿಂಕಿ ನಾನು ಸಗಣಿ ಎತ್ತಿಟ್ಟಿದ್ದೇನೆ ಅಂಗಳ ಗುಡಿಸ್ಲಿಕ್ಕೆ. ಶುಭಮ್ಮ, ಅಪ್ಪ ಹುಲ್ಲು ತಂದು ಹಾಕಿದ್ರಾ? ಗೌರಿ ಇವಳನ್ನು ಕರೆಯೋದು ಮಾತ್ರ ಶುಭಮ್ಮ ಅಂತಲೇ ನಾನು. ಹಲ್ಲೊಂದು ಬಿದ್ದೋಗಿದೆ ಅವಳದು. ಈ ತಿಂಡಿ ಎಲ್ಲ ತಿಂದಾಗಿ ಈಗ ನಾನು ದನಗಳನ್ನು ಬದಲಿಸ್ಲಿಕ್ಕೆ ಹೋಗ್ತಿದ್ದೇನೆ. ಅದರೊಟ್ಟಿಗೆ ಅಲ್ಲಿ ಎಲ್ಲಾದರೂ ಬಜಾವಿದ್ದರೆ ಇನ್ನೊಂದು ಕಟ್ಟ ತಗೊಂಡು ಬರುವ ಅಂತ. ಒಂದು ಕಟ್ಟ ತಗೊಂಡು ಬಂದಾಯಿತು. ಇನ್ನೊಂದು ಕಟ್ಟ ತಗೊಂಡು ಬಂದರೆ ನನಗೆ ನಾಳೆಗೆ ನಾಡಿದ್ದಿಗೆ ಈಸಿ ಆಗ್ತದೆ. ಯಾಕಂದರೆ ನಾಳೆ ಇವರು ಫ್ರೀ ಇದ್ದಾರೆ, ಮತ್ತು ನಾಳೆ ಒಂದು ಕೆಲಸ ವಹಿಸಿದ್ದಾರಪ್ಪ. ಅದಲ್ಲದೆ ನಾಡಿದ್ದು ಎಂತಾದರೂ ವರ್ಕ್ ಸ್ವಲ್ಪ ಫ್ರೀ ಇರಲಿ ಅಂತ ಅಂದ್ಕೊಂಡದ್ದು. ಇಲ್ಲಾಂದರೆ ಯಾವಾಗಲೂ ಅವ್ರು ಬರುವಾಗ ನನಗೆ ಅವರನ್ನು ಬಜಾವಿಗೆ ಕರ್ಕೊಂಡು ಹೋಗೋದು, ಅವರನ್ನು ಹುಲ್ಲಿಗೆ ಕರ್ಕೊಂಡು ಹೋಗೋದು ಇದೇ ಆಗ್ತದೆ. ಅದಕ್ಕೆ ಎತ್ತು ಮಾಡಿಡುವ ಅಂತ ಉಂಟು. ಹಾಗೆ ಮೂರು ಕಟ್ಟ ಉಂಟು ಎಕ್ಸ್ಟ್ರಾ, ಬಟ್ ಈಗೊಂದು ಮಾಡಿಟ್ರೆ ನಾಲ್ಕು ಕಟ್ಟ ಆಗ್ತದೆ. ಹಾಗೆ ಯಾ ಮತ್ತು ಅಪ್ಪ ಕರಿಮೆಣಸು ಕೊಯ್ಲಿಕ್ಕೆ ಹೋಗಿದ್ದಾರೆ. ನನಗೆ ಬಜವಾಗಿ ಬಂದು ಅವ್ರ ಹತ್ರ ಒಮ್ಮೆ ಹೋಗ್ಲಿಕ್ಕುಂಟು. ಅವ್ರು ಹೇಗೆ ಕೊಯ್ತಾರೆ ಕರಿಮೆಣಸಿದು ಹೇಗೆ ಕೊಯ್ದು ಅಂತೆಲ್ಲ ನಿಮಗೆ ನಾನು ಮತ್ತೆ ಹೋಗಿ ಅಲ್ಲಿ ವಿಡಿಯೋ ಮಾಡ್ತೇನೆ. ವರ್ಷ ನೋಡಿ ಮಲಗಿದ್ದಾರೆ, ಮಲಗಿದ್ದಾರಾ ಕೂತ್ಕೊಂಡಿದ್ದಾರಾ? ನನ್ನ ಪ್ರಕಾರ ದನಗಳು ಹಟ್ಟಿಯಲ್ಲಿ ಕೂತು ಹೀಗೆ ಅವರ ತಲೆಯನ್ನು ಅಲ್ಲಿಗೆ ಇಟ್ಟು ಕಣ್ಣು ಮುಚ್ಚಿ ಮಲಗ್ತಾರೆ ನಮ್ಮ ದನಗಳು. ಅದಕ್ಕೆ ನಾನು ಮಲಗುದು ಅಂತ ಹೇಳುದು. ಹೀಗೆ ಕಾಡಲ್ಲಿ ಕೂತ್ಕೊಳ್ತಾರಲ್ಲ, ಅದಕ್ಕೆ ಕೂತ್ಕೊಳ್ಳೋದು ಅಂತ ಹೇಳುದು. ಆಲ್ಮೋಸ್ಟ್ ಜನ ಹೇಳುದು ನನಗೆ, ಅನುಷಾ ಅದು ದನಗಳು ಕೂತ್ಕೊಳ್ಳೋದಲ್ಲ ಮಲಗುದು ಅಂತ. ಇವಳು ಕೂತ್ಕೊಂಡಿದ್ದಾಳ ಮಲಗಿದ್ದಾಳ, ನೀವು ಹೇಳಿ ನನಗೆ ಈಗ. ಬಜಾವಾಯಿತು ಇದು. ಇನ್ನು ಕಟ್ಟಕ್ಕೆ ಇಲ್ಲಿಗುಂಟು, ಬಳ್ಳಿ ಇರಲಿಲ್ಲ. ನಾನು ಇಲ್ಲಿಂದ ಕಾಡಿದ್ದು ಬಳ್ಳಿ ಎಲ್ಲ ಅದರಿಂದ ಹುಡುಕೊಂಡು ಕಟ್ಟಬೇಕಷ್ಟೇ. ಚಿಂಕಿ ಬಂದಿದ್ದಾನೆ, ಚುಂಕನ ಚುಂಕ ಯಾಕೆ ಬಂದದ ಅನ್ನು ಒಬ್ಬಳೇ ಅಂತ ಹೇಳಿ ಬಂದಿದ್ದಾನೆ ಕಾಣಿಸ್ತದೆ. ಇಲ್ಲಾಂದರೆ ನನ್ನ ಕಾಡು ಮಧ್ಯದಲ್ಲಿರುವಾಗ ಇವ ಯಾಕೆ ಬರುವುದು? ಟಿಂಗಿಯೋ ಇಲ್ಲಿ ನೋಡು, ಯಾಕೆ ಬಂದದ್ದು ಹೇಳು. ಹಾಂ, ಇಂತಕ್ಕೆ ಬಂದದ್ದು ಇಂತಕ್ಕೆ. ಅದೊಂದು ಬಾಲ ನೋಡಿ ಕಂಟಿನ್ಯೂಸ್ ಅಲ್ಲಾಡ್ತಾ ಇರ್ತದೆ. ಚಿಂಕಿಯೋ ಚಿಂಕಿಯೋ ಬಜಾವಿದು ಒಂದು ಕಟ್ಟ ಕಟ್ಟಿ ಆಯಿತು. ಇಲ್ಲೇ ಕಾಡಿದ್ದು ಬಳ್ಳಿ ತಗೊಂಡು ಕಟ್ಟಿದೆ. ಸೊ ಇನ್ನಿದನ್ನು ತಗೊಂಡು ಹೋಗುದು. ಹೀಗೆ ಸ್ಟಾಕ್ ಮಾಡೋದು ನೋಡಿ ಬಜಾವ್. ಅಲ್ಲಿ ಒಂದು ಉಂಟು, ಒಂದು ಕಟ್ಟದು ಈಗ ಹಾಕಬೇಕು. ನಾನು ತೋಟಕ್ಕೆ ಬಂದೆ, ಅಪ್ಪ ಕರಿಮೆಣಸು ಕೊಯ್ತಾ ಇದ್ದಾರೆ, ಪೆಪ್ಪರ್. ಹಾಗೆ ಕಳಿ ಹಣ್ಣಾಗ್ತಾ ಬಂದಿದೆ. ಹಾಗೆ ಇದರದ್ದು ಕೊಯ್ದು ಆಯಿತಾ ಅಂತ. ಹೌದು, ಅಪ್ಪ ಅದಕ್ಕೆ ಹತ್ತಿದ್ದಾರೆ. ಹಾಗೆ ಏಣಿ ಇಟ್ಟು ಹತ್ತಿ ಕೊಯ್ಯುದು.
ನಮ್ಮಲ್ಲಿ ಅದು Star Fruit ಆಗಿದೆ ಇವಾಗ, ಅದರ ಸಹ ಸೀಸನ್ ಮಾರೆ ನೋಡಿ ಅಂತೆ. ಹ್ಞೂ ಇದು ಕಟ್ ಮಾಡಿದರೆ ಸ್ಟಾರ್ ಇದು ಡಿಸೈನ್ ಬರ್ತದೆ ಅಂಥೇಳಿ Star Fruit ಅಂತ ಹೇಳೋದು. ಬೇರೆ ಕಂಟ್ರೀಸಲ್ಲೆಲ್ಲ ಇದಕ್ಕೆ ರೇಟ್ ಜಾಸ್ತಿ. ಕೆಲವ್ರದ್ದೆಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡುವಾಗ ಅವರೆಲ್ಲ ಹಾಕ್ತಿರ್ತಾರೆ ಈ ಫ್ರೂಟು. ನಮ್ಮ ಊರಲ್ಲಿ ಇದು ಎಂತಕ್ಕೂ ಯೂಸ್ ಇಲ್ಲದ ಫ್ರೂಟು, ಯಾರು ಕೂಡ ತಿನ್ನೋದಿಲ್ಲ. ಒಂದು ವೇಳೆ ಗಿಡ ಇದ್ದರೂ ಕೂಡ ಅದರ ಕೆಳಗಡೆ ಕೊಳ್ತು ಹೋಗ್ತಾ ಇರ್ತದೆ, ಬಿಟ್ಟರೆ ಬೇರೆ ಯಾರು ಯೂಸ್ ಮಾಡೋದಿಲ್ಲ. ಮೊನ್ನೆ ನನ್ನ ಅಪ್ಪ ಯೂಸ್ ಮಾಡಿದರು ದೇವರದ್ದು ಪಾತ್ರೆ ತೊಳಿಲಿಕ್ಕೆ, ಯಾಕಂದರೆ ಇದು ಹುಳಿ ಕಲರ್ ಒಳ್ಳೆ ಬರ್ತದೆ ದೇವರದ್ದು ತಾಮ್ರದ ಪಾತ್ರೆ ಅಂತ ಹೇಳಿ ಅದರಲ್ಲಿ ತೊಳೆದ್ರು, ಇದರಲ್ಲಿ ಯೂಸ್ ಮಾಡಿ ತೊಳೆದ್ರು. ಸೊ ಅದು ಬಿಟ್ಟರೆ ನಾವು ಚಿಕ್ಕಿರುವಾಗ ತಿಂತಿದ್ವಿ, ಇವಾಗಕ್ಕೂ ತಿನ್ನಲಿಕ್ಕೆ ಮನಸ್ಸೇ ಬರೋದಿಲ್ಲ ಇದಕ್ಕೆ. ನನ್ನ ದೊಡ್ಡಕ್ಕನ ಮಗ ಎಲ್ಲ ನೋಡಬೇಕು, ಅವನು ಅದನ್ನು ಕಟ್ ಮಾಡಿ ಉಪ್ಪು ಹುಳಿ ಖಾರ ಎಲ್ಲ ಹಾಕಿ ಮಿಕ್ಸ್ ಮಾಡಿ ತಿಂತಾನೆ. ಅದೆಂತ ಇಷ್ಟ ಅಂತ ಗೊತ್ತಿಲ್ಲ. ನೀವು ಯಾರಾದರೂ ತಿಂದಿದ್ದೀರಾ ನಿಮ್ಮ ಮನೇಲಿ? ಆದರೆ ಎಂತಕ್ಕೆ ಯೂಸ್ ಮಾಡ್ತೀರಾ? ಮತ್ತು ನೀವೆಂತ ಹೇಳ್ತೀರಾ ಹೆಸರು ಇದಕ್ಕೆ ಅಂತ ಹೇಳಿ. ನಾವು ದಾರೆ ಹುಳಿ, ದಾರೆ ಬಿಂಪುಳಿ ಅಂತ ಹೇಳ್ತೇವೆ. ಸೊ ಯಾ,
ಕರಿಮೆಣಸು, ಕಪ್ಪು ಮುಂಚಿ, ಕೆಂಪು ಮುಂಚೆ ಅಥವಾ ಕಪ್ಪುದ ಮುಂಚಿ.
ಹೀಗೆ ಇಲ್ಲಿ ಒಂದು ಸೊಂಟಕ್ಕೆ ಕಟ್ಟಿಕೊಂಡು ಅದರಲ್ಲಿ ಕೊಯ್ಯುದು, ಸ್ಟಾಕ್ ಮಾಡಿ ಇಟ್ಕೊಳ್ಳೋದು ಹತ್ತಿ ಹತ್ತಿ.
ಸುಮಾರು ಮುರ್ಕು ಹೇಳ್ತಾವೆ.
ಅಪ್ಪನಿಗೆ ಸೊಳ್ಳೆ ಸುಮಾರು ಕಚ್ತಾ ಉಂಟಂತೆ. ಆಯ್ತು, ಈಗ ನಾನು ಒಮ್ಮೆ ರೇಷನ್ ತರಲಿಕ್ಕೆ ಹೋಗ್ಬೇಕಾಯ್ತಾ. ಮಂತ್ ಎಂಡ್ ಆಗ್ತಾ ಬಂತು, ನಾನು ರೇಷನ್ ತರಲಿಕ್ಕೆ ಹೋಗಲಿಲ್ಲ ಇಲ್ಲಿ ತನಕ. ಮೊನ್ನೆ ಎಲ್ಲ ಬ್ಯುಸಿ ಇದ್ದೆ, ಮತ್ತು ಯಾವಾಗಲೂ ಸಹ ಅಷ್ಟೇ, ಹೀಗೆ ವರ್ಕ್ ಎಲ್ಲ ಆಗಿ ಸುಸ್ತಾಗುವಾಗ ಬೇಡ ಹೋಗೋದು ಅಂತ ಅನಿಸ್ತದೆ. ಹಾಗೆ ಈಗ ಆಲ್ಮೋಸ್ಟ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ. ಈಗ ಒಮ್ಮೆ ಹೋಗಿ ರೇಷನ್ ತಗೊಂಡು ಬರುವ. ಇದು ಅಲಸಂದೆದು ಗಿಡ ನೋಡಿ, ಬಳ್ಳಿ ಆಗ್ತಾ ಉಂಟು. ಲಾಸ್ಟ್ ಇಯರ್ ಇಲ್ಲಿ ತರಕಾರಿ ಇತ್ತು, ಸೋಲಾರ್ ಟರ್ಪಲ್ ಇದ್ರಿಂದ ಈ ವರ್ಷ ಹಾಕಲಿಲ್ಲ ಅಲ್ಲಿ. ಮತ್ತು ಆಚೆ ಇದ್ದದ್ದು ನೆಲಬಸಳೆ ಈಚೆಗೆ ಶಿಫ್ಟ್ ಆಗಿದೆ. ಅದು ಹೇಗೆ ಬರ್ತದೆ, ಮಣ್ಣಲ್ಲಿ ಬರ್ತದಾ ಹೇಗೆ ಅಂತ ನನಗೆ ಗೊತ್ತಿಲ್ಲ. ನಾನು ಈ ಸಲ ಇದರದ್ದು ಗಿಡದ ವಂಶವೇ ಹೋಗಿರ್ಬೋದು ಅಂತ ಅಂದ್ಕೊಂಡಿದ್ದೆ, ಯಾಕಂದರೆ ಈಚೆ ಸೈಡ್ ಒಂದು ಗಿಡ ಸಹ ಇರಲಿಲ್ಲ, ಎಲ್ಲ ಸಾ ಸೋಲಾರ್ ಟರ್ಪಲ್ನ ಕೆಳಗಡೆ ಇದ್ದ ಪ್ಲೇಸಲ್ಲಿ ಇದ್ದದ್ದು. ಸೊ ಇಲ್ಲಿಗೆ ಸಹ ಶಿಫ್ಟ್ ಆಗಿದೆ. ನನಗೆ ಖುಷಿ, ಯಾಕಂದರೆ ಒಂದು ಸಾಂಬಾರಾದರೂ ಮಾಡ್ಬೋದು ಅಂತ. ಯಾ, ಇದು ಅಲಸಂದೆದು ಸಾಲು, ಅದರ ಆ ಕಡೆ ಬೆಂಡೆಕಾಯಿ ಸಾಲು ಉಂಟು. ಮತ್ತು ಮೂರು ಬದನೆದು ಗಿಡ ನೆಟ್ಟಿದ್ದಾರೆ ಅಪ್ಪ ಈ ವರ್ಷ ಅಷ್ಟೇ. ಪುದೀನ ಆಗ್ತಾ ಉಂಟು ನಮ್ಮ ಮನೇಲಿ ಈಗ. ಅದೊಂದು ಪರಿಮಳಕ್ಕೆ ಒಂದು ಖುಷಿಯಾಗೋದು, ಒಂದು ಎಲೆ ತಗೊಂಡು ಬಾಯಿಗೆ ಹಾಕ್ಕೊಂಡ್ರು ಖುಷಿ ಆಗ್ತದಲ್ಲ. ನಾನು ಹೇಗೆ ಅಂದರೆ ಈ ಅಂಗಡಿಯಲ್ಲಿ ಇರ್ತದಲ್ಲ, ಅದರಲ್ಲಿ ಬೇರಿರುವುದನ್ನು ತಗೊಂಡು ಬರೋದು ಎರಡು ಗಿಡ. ಆಮೇಲೆ ಅದನ್ನು ಒಂದು ದಿವಸ ನೀರಲ್ಲಿಟ್ಟು ನೆಕ್ಸ್ಟ್ ಡೇ ನೆಡೋದು. ನೆಟ್ಟಾದ್ಮೇಲಿಂದ ಹೀಗೆ ಆಗಿದೆ ನೋಡಿ, ಆಗ್ತಾ ಉಂಟು ಚೂರು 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 ಚೂರು. ಅಂದರೆ ಸುಮಾರು ಅಗಲದಲ್ಲಿ ಆಗಲಿಲ್ಲ, ಅದಕ್ಕೆ ಅಂತ ಹೇಳಿ ಇಷ್ಟು ಸ್ಪೇಸ್ ಬಿಟ್ಟಿದ್ದೇನೆ ನಾನು ಪುದೀನಕ್ಕೆ ಅಂತ ಹೇಳಿಯೇ.
ಕ್ಯೂಟ್ ಉಂಟಲ್ಲ. ನಾನು ರೇಷನ್ ತಗೊಂಡು ಮನೆಗೆ ಬಂದು ಅದನ್ನು ಮನೇಲಿ ಇಟ್ಟು ಈಗ ದನಗಳ ಹತ್ರ ಬಂದೆ, ಅವರನ್ನೊಂದು ಬದಲಿಸಿ ಹೋಗುವ ಅಂತ. ಆಗೊಮ್ಮೆ ಬದಲಿಸಿದ್ದೆ, ಹಾಗೆ ಒಮ್ಮೆ ಬದಲಿಸುವಂತ. ಅವರು ಕು ಮಲಕೊಂಡೇ ಇದ್ದರು, ಈಗ ಎಂತ ಮಾಡ್ತಿದ್ದಾರೆ, ನಿಂತ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ, ಅಲ್ಲ ಮಲಕೊಂಡೇ ಇದ್ದಾರಾ ಅಂತ ನೋಡುವ. ಮತ್ತೆ ಕೂತ್ಕೊಂಡೇ ಇದ್ದಾರೆ, ಯಾಕೋ ನಿದ್ದೆ ಬರ್ತಾ ಉಂಟು ಅನಿಸ್ತದೆ ಇವರಿಗೆ. ನನಗೇನೆ ಇವರನ್ನು ನೋಡುವಾಗ ನಿದ್ದೆ ಬರ್ತಾ ಉಂಟು. ಅವಳು ನಿಂತಿದ್ದಾಳೆ. ಆಚೆಗೆ ಹೋಗುವ, ಆಚೆಗೆ ಕುಡಿತಿದ್ದೇವೆ. ಅವರು ಕಾಯ್ತಿದ್ದಾರೆ ನೋಡಿ ರಸ್ಕ್ ತಿನ್ನಲಿಕ್ಕೆ. ರಸ್ಕ್ ಮೊನ್ನೆ ಒಂದು ತಂದದ್ದು, ಇದು ಖಾಲಿ ಆಗಲಿಲ್ಲ ಅಂತ, ಒಳ್ಳೆ ಕಂಪೆನಿದು ರಸ್ಕ್. ಅಪ್ಪ ಅದೇ ಹಾಕ್ತಾ ಇದ್ದಾರೆ, ಇದು ಮುಗಿತವೇ ಇಲ್ಲ, ಯಾಕೆ ತಂದಿದ್ದೇನೆ ಅಂತ ಆಗಿದೆ ನನಗೆ. ನಾನಂತೂ ತಿನ್ನೋದಿಲ್ಲ, ನನ್ನ ಹೇಟ್ ಮಾಡೋದು ಅಂತ ಹೇಳಿದರೆ ರಸ್ಕ್ ಆಯಿತಾ, ಹಾಗೇ ಉಂಟದು. ಪಿಂಕಿ ಕುರನವರಿಗೆ ಅಪ್ಪ ಯಾವಾಗ ಹಾಕಿ ಮುಗಿಸ್ತಾರೆ ಗೊತ್ತಿಲ್ಲ. ಇವರಿಬ್ಬರು ರಸ್ಕ್ ತಿನ್ನಲಿಕ್ಕೆ ಈಗ ಇಬ್ಬರಿದ್ದಾರೆ. ಮುಂಚೆ ರಾಶಿ ರಾಶಿ ಇರ್ತಿದ್ರು ನನ್ನ ಪಡಿಕಲ್ಲು, ದೀಪಿಕಾ, ಸುಮಾರು ಜನ ಇದ್ರಲ್ಲ, ಜೆಮ್ಮಿ. ಚಹಾ ಕುಡ್ದಾಯಿತು. ಚಹಾ ಕುಡಿದು ಹುಲ್ಲಿಗೆ ಬಂದೆ ನಾನು. ಅದು ನಿನ್ನೆ ಅದು ಕೋಟ್ ಸಿಗಲಿಲ್ಲ, ಹಾಗೆ ಇದು ಅಪ್ಪನ ಸಿಕ್ಕಿಸ್ಕೊಂಡು ಬಂದೆ. ದನಗಳನ್ನು ಹೊಳೆಗೆ ಬಿಟ್ಟದಿತ್ತು, ಅವರು ಹೊಳೆಯಲ್ಲಿ ನೀರು ಕುಡಿದು ಈಗ ರಿಟರ್ನ್ ಮನೆಗೆ ಹೋಗ್ತಾ ಇದ್ದಾರೆ. ನಾನು ಇಲ್ಲಾಂದರೆ ಯೋಚನೆ ಮಾಡ್ತಿದ್ದೆ, ನಾನೀಗ ಹೋಗಿ ಅವರನ್ನು ರಿಟರ್ನ್ ಮನೆಗೆ ಕರ್ಕೊಂಡು ಬರಬೇಕಾ ಹೇಗೆ ಅಂತ, ಬೇರೆ ಕಡೆ ಹೋದ್ರಿಂದ ಅವರಾಗೆ ಹೋಗ್ತಾ ಇದ್ದಾರೆ. ಹಾಗಾಗಿ ನಾನು ಹೋಗಬೇಕು ಅಂತಿಲ್ಲ, ಹುಲ್ಲು ಮಾಡಬೇಕಷ್ಟೇ ಈಗ. ಒಂದು ಕಮೆಂಟಲ್ಲಿತ್ತು, ನೀವು ಹುಲ್ಲು ಹೆರಿತೀರಲ್ಲ ಅದು ನೆಟ್ಟ ಹುಲ್ಲು, ಕೃಷಿ ಹುಲ್ಲು ಇಲ್ವಾ ಅಂತ ನಿಮ್ಮ ತೋಟದಲ್ಲಿಂದ. ಅಂದರೆ ಉಂಟು ನೋಡಿ, ಇದಲ್ವಾ ನೀವು ಹೇಳಿದ್ದು. ಸೊ ನಮ್ಮ ತೋಟದಲ್ಲಿ ಇಲ್ಲೆಲ್ಲ ಅಲ್ಲಲ್ಲಲ್ಲಿ ಇತ್ತು. ಇವಾಗ ಅದಕ್ಕೆ ಅಷ್ಟು ಒಳ್ಳೆ ಆರೈಕೆ ಎಲ್ಲ ಸಿಗದೆ ಕಡಿಮೆ ಆಗ್ತಾ ಬಂದಿದೆ. ಅಂದರೆ ಮುಂಚೆ ಅರ್ಜೆಂಟಿಗಿರುವಾಗ ಈ ಹುಲ್ಲನ್ನು ನಾವು ಯೂಸ್ ಮಾಡ್ತಾಯಿದ್ವಿ. ಇವಾಗ ಅದು ಅಂದರೆ ಅದು ನಡ್ತಾ ಇರಬೇಕು, ವರ್ಷ ವರ್ಷ ಅದಕ್ಕೆ ಆರೈಕೆ ಮಾಡ್ತಿರಬೇಕು. ಅಷ್ಟು ಟೈಮ್ ಇಲ್ಲದ ಕಾರಣ ಹೀಗೆ ಉಂಟು. ಮತ್ತೇನಂತ ಹೇಳಿದರೆ ಕೆಲವರೆಲ್ಲ ಅದಕ್ಕೆ ಅಂತ ಹೇಳಿ ಸ್ಪೇಸ್ ಬಿಟ್ಟು ಹುಲ್ಲು ನೆಟ್ಟು ಮಾಡ್ತಾರೆ. ಅಷ್ಟು ಖಾಲಿ ಸ್ಪೇಸ್ ನಮ್ಮ ಮನೆಯಲ್ಲಿ ಇಲ್ಲ. ಹಾಗಾಗಿ ಇರುವ ಈಗ ಜಾಗದಲ್ಲಿ ಅಲ್ಲಲ್ಲಿ ನೆಟ್ಟು ನೆಟ್ಟು ಚೂರು ಚೂರು ಉಂಟು ಇದು ಅಷ್ಟೇ. ಯಾ ಫೈನಲಿ ಹುಲ್ಲಾಯಿತು. ಒಂದು ಕಟ್ಟ ಇಲ್ಲಿ ಉಂಟು, ಒಂದು ಕಟ್ಟ ಇಲ್ಲಿ ಉಂಟು, ಎರಡು ಕಟ್ಟ ಮಾಡಿದ್ದೆ. ಯಾಕಂದರೆ ನಾಳೆ ಒಂದು ವರ್ಕ್ ಉಂಟು, ಇನ್ನೊಂದು ಕ್ಯೂ ಎನ್ ಎ ವಿಡಿಯೋ ಮಾಡಬೇಕು ಅಂತ ಇದ್ದೇವೆ. ಅದು ಎಡಿಟ್ ಮಾಡಿ ಯಾವಾಗ ಹಾಕ್ತೇನೆ ಅಂತ ಗೊತ್ತಿಲ್ಲ, ಬಟ್ ಸಾಧ್ಯ ಆದಷ್ಟು ಬೇಗ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ. ಹುಲ್ಲಾಯಿತು, ಇನ್ನು ಮನೆಗೆ ಕೊಂಡೋಗುವ. ಎರಡು ಕಟ್ಟ ಹುಲ್ಲು ಮಾಡಿದೆ. ನನಗೆ ಬೆವರುದು ನೋಡಿ, ಎಷ್ಟು ಬಿಸಿಲಲ್ಲಿ ವರ್ಕ್ ಮಾಡಿದರೆ ಸಹ ಬೆವರುದಿಲ್ಲ. ಇಷ್ಟು ದಪ್ಪ ಜಾಕೆಟ್ ಕೂಡ ಹಾಕಿದ್ದೇನೆ. ಯಾಕೆ ಅಂದ್ ಯಾಕೆ ಅಂತ ನನಗೆ ಗೊತ್ತಿಲ್ಲ. ಮುಂಚೆಯಿಂದ ಸಹ ಅಷ್ಟೇ, ನನಗೆ ಬೆವರುದು ಕಡಿಮೆ.
ನನಗೆ ಇವರು ಸಹ ಹೇಳ್ತಾರೆ, ಬೆವರುದಿಲ್ಲಲ್ಲ ನಿನಗೆ ಹಾಗೆ ಅಂತ, ವರ್ಕ್ ಮಾಡಿದರೆ ಸಹ ಅಂತ. ಯಾಕಂದರೆ ಅವರು ಉಂಟಲ್ಲ, ಬಂದು ಒಂದು ಎರಡು ನಿಮಿಷ ಸಹ ಆಗಿರುವುದಿಲ್ಲ ಇಲ್ಲಿ ತೋಟಕ್ಕೆ ಹುಲ್ಲಿಗೆ ಏನಕ್ಕಾದರೂ ಬಂದರೆ ಅಷ್ಟು ತಗೋ ನೀರು ಇರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಇಲ್ಲಿಂದ ಇಲ್ಲಿಂದ ಎಲ್ಲ ಕಡೆಯಿಂದ ಸಹ. ನನಗೆ ಅಷ್ಟು ಬೆವರುದಿಲ್ಲ. ಬೆವರುದಿಲ್ಲ ಅಂದರೆ ಏನಾದರೂ ಪ್ರಾಬ್ಲಮ್ ಉಂಟಾ ಅಂತನಾ? ಅಂದರೆ ನಾನು ನೀರು ನನಗೆ ಎಷ್ಟು ಬಾಯಾರಿಕೆ ಆಗ್ತದೆ ಅಷ್ಟು ಕುಡಿತೇನೆ, ಹಾಗಂತೇಳಿ ಓವರಾಗಿ ನೀರು ಕುಡಿಯುವುದಿಲ್ಲ. ಎಲ್ಲರೂ ಹೇಳ್ತಾರೆ ಸ್ಕಿನ್ ಮೈಂಟೈನ್ ಮಾಡಲಿಕ್ಕೆ ನೀರು ಕುಡಿಬೇಕು ಹಾಗೆ ಹೀಗೆ ಅಂತ. ನನಗೆ ಸಹ ಒಮ್ಮೊಮ್ಮೆ ನೆನಪಾಗಿ ಕುಡಿತೇನೆ ಆಯಿತಾ, ಇಲ್ಲಾಂದರೆ ಬಾಯಾರಿಕೆ ಆದರೆ ಅಷ್ಟೇ ಕುಡಿಯೋದು. ಸೊ <laughs> ನೀವೆಂತ ಹೇಳ್ತೀರಾ ಕಮೆಂಟಲ್ಲಿ ಹೇಳಿ ನನಗೆ ಆಯಿತಾ. ತೋಟದಲ್ಲಿ ಅಷ್ಟು ನೀರು ಹರಿತಿದೆ. ಇವ ಈಗ ನನ್ನೊಟ್ಟಿಗೆ ಹುಲ್ಲಿಂದ ತೋಟದಿಂದ ಬಂದದ್ದು. ಇವನಿಗೆ ಅಲ್ಲಿಂದ ನೀರು ಬೇಡ, ಇಲ್ಲಿಂದಲೇ ಕುಡಿಯುವುದು. ಇದು ಬಿಸಿಲಿಗೆ ಬೇಗ ನೀರು ಆವಿಯಾಗುದು ಇದರದ್ದು. ಅಂದರೆ ಎಂತ ಮರ್ಯ ಟಿಂಕಯ್ಯ ನೀನು, ಟಿಂಕಯ್ಯ. ಕರಿಮೆಣಸಿದು ಕೆಲಸ ಸಹ ಆಯಿತು. ಈ ಸಲ ನಮಗೆ ಕಡಿಮೆ ಕರಿಮೆಣಸು ನೋಡಿ, ಕ್ಲೀನ್ ಮಾಡಿ ಸಹ ಆಯಿತು ಅವರಿಗೆ. ನಾನು ಹುಲ್ಲಿಂದ ಎರಡು ಕಟ್ಟ ಹುಲ್ಲಿಂದ ಬರುವಾಗ.